ನಮಸ್ತೆ ಎಲ್ರಿಗೂ. ನವಗ್ರಹ ಶಾಂತಿಯನ್ನು ಮಾಡ್ತೇವೆ. ಅದೇ ರೀತಿ ಬರುವಂಥದ್ದು ಒಂದು ಅಂದರೆ ಸಂಧಿ ಶಾಂತಿ. ಭಾಳಷ್ಟು ಜನ ಕೇಳಿರ್ತಾರೆ, ಅವರ ಜಾತಕ ಎಲ್ಲರೂ ತೋರ್ಸೋಕೆ ಹೋದರೆ ನಿಮಗೀಗ ಈ ಸಂಧಿ ಸ್ಟಾರ್ಟ್ ಆಗ್ತಾ ಇದೆ, ಸೊ ಸಂಧಿ ಶಾಂತಿಯನ್ನು ಮಾಡಿಸ್ಕೊಳ್ಳಿ, ಈ ಪೀರಿಯಡ್ ಒಳಗೆ ಈ ಪೀರಿಯಡ್ ಒಳಗಡೆ ಮಾಡಿಸ್ಕೊಳ್ಳಿ ಅಂತ ಹೇಳಿ ಹೇಳಿರ್ತಾರೆ. ಸೊ ಹಾಗಾದರೆ ಈ ಸಂಧಿ ಶಾಂತಿ ಅಂದರೆ ಏನು ಅಂತ ಹೇಳಿ ನೋಡಿ. ಸಂಧಿ ಶಾಂತಿ ಅಂದರೆ ಸಂಧಿ ಅನ್ನುವಂಥದ್ದೇ ಎರಡು ವಸ್ತುಗಳು ಸಂಧಿಸುವಂಥ ಸಮಯ ಅನ್ನೋ ಥರ. ಸೊ ಇಲ್ಲಿ ಎರಡು ದಶೆಗಳು ಸಂಧಿಸುವಂಥ ಸಮಯಕ್ಕೆ ನಾವು ಸಂಧಿ ಸಮಯ ಅಂತ ಹೇಳ್ತೀವಿ. ಒಂದು ದಶೆ ಮುಗಿದು ಇನ್ನೊಂದು ದಶೆ ಸ್ಟಾರ್ಟ್ ಆಗುವಾಗ ಏನು ಆ ಒಂದು ಟೈಮ್ ಇರ್ತದೋ ಅದನ್ನು ನಾವು ಸಂಧಿಕಾಲ ಅಂತ ಹೇಳ್ತೇವೆ. ಸೊ ಆ ಟೈಮಲ್ಲಿ ಒಂದು ಸಂಧಿ ಶಾಂತಿಯನ್ನು ಮಾಡ್ಕೊಳ್ಳುವಂಥದ್ದು. ಮೇಜರಾಗಿ ಮೂರು ಸಂಧಿ ಶಾಂತಿಗಳನ್ನು ಹೇಳಿದ್ದಾರೆ. ಒಂದು ಕುಜರಾಹು ಸಂಧಿ, ಇನ್ನೊಂದು ಶುಕ್ರ ಆದಿತ್ಯ ಸಂಧಿ, ಆಮೇಲೆ ರಾಹು ಮತ್ತು ಗುರು ಸಂಧಿ. ಸೊ ಇದರಲ್ಲಿ ಕುಜರಾಹು ಸಂಧಿ ಅಂದರೆ ಕುಜ ದಶೆ ಮುಗಿದು ರಾಹು ದಶೆ ಸ್ಟಾರ್ಟ್ ಆಗುವಂಥ ಒಂದು ಸಂಧಿಕಾಲ. ಅದೇ ರೀತಿ ಶುಕ್ರ ಆದಿತ್ಯ ಅಂದರೆ ಶುಕ್ರ ದಶೆ ಮುಗಿದು ಸೂರ್ಯ ದಶೆ ಸ್ಟಾರ್ಟ್ ಆಗುವಂಥ ಒಂದು ಸಂಧಿಕಾಲ. ಹಾಗೆ ರಾಹು ಮತ್ತು ಗುರು ಅಂದರೆ ರಾಹು ಒಂದು ದಶೆ ಮುಗಿದು ಗುರುವಿನ ದಶೆ ಸ್ಟಾರ್ಟ್ ಆಗುವಂಥ ಒಂದು ಸಂಧಿಕಾಲ. ಸೊ ಸಂಧಿಕಾಲವನ್ನು ನಾವು ಈಗ ನಿಮ್ಮ ದಶೆ ಯಾವಾಗ ಚೇಂಜ್ ಆಗ್ತದೋ, ಅಂದರೆ ಈಗ ಜನವರಿಯಲ್ಲಿ ನಿಮ್ಮ ಸಂಧಿ ಚೇಂಜ್ ಆಗ್ತದೆ ಅಂದರೆ ನಿಮ್ಮ ದಶೆ ಚೇಂಜ್ ಆಗ್ತದೆ ಅಂತ ಆದರೆ ಜನವರಿಯಿಂದ ಮೂರು ತಿಂಗಳು ಹಿಂದೆ, ಜನವರಿಯಿಂದ ಮೂರು ತಿಂಗಳು ಮುಂಚೆ. ಸೊ ಆ ಆರು ತಿಂಗಳ ಸಮಯವನ್ನು ನಾವು ಸಂಧಿಕಾಲ ಅಂತ ಹೇಳ್ತೇವೆ. ಯಾವುದೇ ಒಂದು ಸಂಧಿ ಶಾಂತಿಯನ್ನು ಮಾಡುವಾಗ ಈ ಸಮಯದಲ್ಲಿ ಮಾಡ್ಕೊಳ್ಳಿ ಅಂತ ಹೇಳುವಂಥದ್ದು. ಈಗ ಸಂಧಿ ಶಾಂತಿ ಅಂದರೆ ಬಹಳಷ್ಟು ರೀತಿ ಇದೆ. ಅಲ್ಲಿ ಈಗ ಹೋಮ ಹವನಗಳನ್ನು ಮಾಡ್ತಾರೆ, ಕಲಶಗಳನ್ನು ಇಟ್ಟು ನವಗ್ರಹಗಳ ಒಂದು ಆರಾಧನೆ, ಅಂದರೆ ಯಾವ ನಿಮಗೆ ಸಂಧಿ ಬರ್ತಾ ಇದೆ ಆ ಒಂದು ಗ್ರಹಗಳ ಆರಾಧನೆ, ಹಾಗೆ ಅದರ ಪ್ರತ್ಯಧಿ ದೇವತೆಗಳ ಒಂದು ಆರಾಧನೆಯನ್ನು ಮಾಡಿ ಅದಕ್ಕೆ ಸಂಬಂಧಪಟ್ಟಂಥ ಹೋಮಗಳನ್ನು ಮಾಡಿ ಸಂಧಿ ಶಾಂತಿ ಮಾಡೋದುಂಟು. ಅದು ಬಿಟ್ಟು ನೀವು ಮನೆಯಲ್ಲೇ ಮಾಡಿಕೊಳ್ಬೇಕು ಅಥವಾ ನೀವಾಗೆ ಮಾಡಿಕೊಳ್ಳುವಂಥ ಯಾವುದಾದ್ರೂ ಒಂದು ಕಾರ್ಯ ಇದೆಯಾ ಅಂದರೆ ಅದರ ಬಗ್ಗೆ ನಾನು ತಿಳಿಸ್ಕೊಡೋಕೆ ಬಂದಿರುವಂಥದ್ದು. ಮೊದಲನೇದಾಗಿ ಇದನ್ನು ಯಾಕೆ ಮಾಡಬೇಕು ಅನ್ನೋದನ್ನು ತಿಳ್ಕೊಂಬಿಡಿ. ಈಗ ನಿಮಗೆ ಕುಜರಾಹು ಸಂಧಿ ಸ್ಟಾರ್ಟ್ ಆಯಿತು ಅಂತ ಆದರೆ, ಅಂದರೆ ಕುಜದಶೆ ಮುಗಿದು ರಾಹು ದಶೆ ಸ್ಟಾರ್ಟ್ ಆಯಿತು ಅಂತ ಇಟ್ಕೊಳ್ಳಿ. ಕುಜದಶೆ ನಿಮಗೆ ಒಂದು ಮಟ್ಟದಲ್ಲಿ ಹೋಗ್ತಾ ಇತ್ತು ಅಂದರೆ ಒಳ್ಳೆಯದು, ತೀರಾ ಒಳ್ಳೆಯದು ಅಂತ ಅಲ್ಲ, ಒಂದು ಮಟ್ಟದಲ್ಲಿ ಅಂದರೆ ಯಾವುದೇ ರೀತಿ ತೊಂದರೆ ಇಲ್ಲ, ಮಾಡ್ಕೊಂಡು ಹೋಗುವಂಥದ್ದು, ಆ ರೀತಿಯ ಒಂದು ದಶೆ ಹೋಗ್ತಾ ಇತ್ತು ಅಂತ ಇಟ್ಕೊಳ್ಳಿ. ನೆಕ್ಸ್ಟು ರಾಹು ದಶೆ ಬರ್ತಾನೆ. ರಾಹು ಅಂದರೆ ನಮ್ಮ ಪ್ರಕಾರ ಅದೊಂದು ಮೆನಿಫಿಕ್, ಕೆಟ್ಟ ಗ್ರಹ ಅನ್ನೋ ರೀತಿ ಇದೆ. ಅದರ ಜೊತೆಗೆ ರಾಹು ಏನಾದರೂ ಕೆಟ್ಟ ಸ್ಥಾನದಲ್ಲಿ ನಿಮ್ಮ ಜಾತಕದಲ್ಲಿ ಇದ್ಬಿಟ್ರೆ ಇನ್ನೂ ಕೆಟ್ಟದ್ದಾಗ ಆಗುವಂಥದ್ದು ಹೇಳಿ. ಸೊ ಆ ಒಂದು ಕುಜದಶೆ ಮುಗಿದು ರಾಹು ದಶೆ ಬರುವಾಗ ಆ ಕೆಟ್ಟ ಪರಿಣಾಮವು ನಮ್ಮ ಮೇಲೆ ಅಷ್ಟೆಲ್ಲ ಬೀರದೇ ಇರಲಿ ಅಂತ ಹೇಳಿ ಮಾಡುವಂಥದ್ದೇ ಈ ಸಂಧಿಶಾಂತಿ. ಸಂಧಿಶಾಂತಿ ಮಾಡೋದ್ರಿಂದ ಮುಂದಿನ ಬರುವಂಥ ರಾಹು ದಶೆಯಲ್ಲಿ ಏನಾದರೂ ಕೆಟ್ಟ ಪರಿಣಾಮ ಇದ್ದರೆ ಅದರ ಒಂದು ಪ್ರಭಾವ ಕಡಿಮೆ ಆಗಲಿ ಅಂಥೇಳಿ ಅಷ್ಟೇ. ಅಥವಾ ಈ ಕುಜ ಕುಜನಿಂದ ಒಂದು ಕೆಟ್ಟದ್ದು ಬರ್ತಾ ಇತ್ತು, ಅದು ಈಗ ರಾಹುಗೆ ಬಂದದೆ, ರಾಹುವಿನಿಂದ ಮತ್ತೆ ಕಂಟಿನ್ಯೂ ಆಗುವಂಥ ಸಾಧ್ಯತೆ ಇದ್ದಿರ್ತದೆ. ಯಾಕಂದರೆ ರಾಹು ಕೆಟ್ಟ ಗ್ರಹ. ಆ ಒಂದು ಟ್ರಾನ್ಸ್ಫಾರ್ಮೇಷನ್ ಅಲ್ಲಿಂದ ಇಲ್ಲಿ, ಆ ದಶೆಯಿಂದ ಈ ದಶೆಗೆ ಟ್ರಾನ್ಸ್ಫಾರ್ಮೇಷನ್ ಆಗುವಂಥದ್ದು ಆಗದೇ ಇರಲಿ ಅನ್ನೋ ಹೇಳೋಕ್ಕೋಸ್ಕರ ನಾವು ಮಾಡುವಂಥದ್ದು ಸಂಧಿಶಾಂತಿ. ಅದೇ ರೀತಿ ಶುಕ್ರಾದಿತ್ಯನೂ ಸಹ, ರಾಹು ಗುರುನೂ ಸಹ. ರಾಹು ಗುರು ಅಂದರೆ ನಿಮಗೆ ಗುರು ಒಳ್ಳೆಯ ಗ್ರಹ ಅಂತ ಅನ್ಸ್ಬೋದು, ಆದರೆ ಇಲ್ಲಿ ಸಮಸ್ಯೆ ಏನಾಗ್ತದೆ ಅಂದರೆ ರಾಹು ಕೆಟ್ಟ ಗ್ರಹ. ರಾಹುವಿನಲ್ಲಿ ಏನಾದರೂ ಒಂದು ಕೆಟ್ಟದ್ದಿದ್ದು ಆ ದಶೆ ಚೇಂಜ್ ಆಗುವಾಗ ಅದನ್ನು ಗುರುವಿಗೆ ಪಾಸ್ ಮಾಡಿ ಹೋಗುವಂಥ ಸಾಧ್ಯತೆ ಇದ್ದಿರ್ತದೆ. ಅದು ಜಸ್ಟ್ ಲೈಕ್ ನೀವು ಒಂದು ಕೆಲಸವನ್ನು ಒಬ್ಬರಿಗೆ ಕೊಟ್ಟಿರ್ತೀರಿ, ಅದರ ನಂತರ ಅದನ್ನು ಅದೇ ಕೆಲಸವನ್ನು ಇನ್ನೊಬ್ಬರಿಗೆ ಕೊಡುವಂಥದ್ದು ಒಂದು ಪೀರಿಯಡ್. ಈಗ ಟೈಮ್ ಬಾಂಡಿಂಗ್ನಲ್ಲಿ ಹಾಕಿ ಕೊಟ್ಟಿರ್ತಾರಲ್ಲ ಡೈಲಿ ವೇಜಸ್ ಲೆಕ್ಕದಲ್ಲಿ, ಒಂದು ಎರಡು ವರ್ಷದ ಟೈಮ್ ಪೀರಿಯಡಲ್ಲಿ ನೀವು ಈ ಕೆಲಸ ಮಾಡಬೇಕಪ್ಪ ಹೇಳಿ, ಅದರ ನಂತರ ಇನ್ನೊಬ್ಬರಿಗೆ ಕೊಡುವಂಥದ್ದು. ಸೊ ಹಳೆ ಇದ್ದವನು ಏನಾದರೂ ತಪ್ಪು ಮಾಡಿ ಹೋಗಿದ್ರೆ ಹೊಸಬ ಬಂದವನು ಗೊತ್ತಾಗೋದಿಲ್ಲ ಏನು ಮಾಡಿದ್ದಾನೆ ಅಂಥೇಳಿ, ಅದಕ್ಕೋ ಅವನು ಅದನ್ನೇ ತಪ್ಪನ್ನು ಮಾಡ್ತಾ ಹೋಗ್ತಾ ಇರ್ತಾನೆ. ಅದಕ್ಕೋಸ್ಕರ ಅದೇ ರೀತಿ ಒಂದು ಸಮಸ್ಯೆ ಈ ದಶೆಗಳಲ್ಲಿ ಬರದೇ ಇರಲಿ ಅನ್ನೋ ಸಲುವಾಗಿ ನಾವು ಸಂಧಿಶಾಂತಿಯನ್ನು ಮಾಡುವಂಥದ್ದು. ಹಾಗಾದರೆ ನೀವೇ ಸಂಧಿಶಾಂತಿಯನ್ನು ಮಾಡೋದಾದರೆ ಯಾವ ರೀತಿ ಮಾಡಬೇಕು ಅಂತೇಳಿ, ನಿಮಗೆ ಯಾವ ಸಂಧಿಶಾಂತಿ ಆಗಬೇಕು ಅನ್ನೋದನ್ನ ಮೊದಲೇ ನೋಡ್ಕೋಬೇಕು. ಈಗ ಕುಜರಾಹು ಆದರೆ ಕುಜನಿಗೆ ಸಂಬಂಧಪಟ್ಟಂತಹ ಬಣ್ಣದ ಬಟ್ಟೆ, ಬ್ಲೌಸ್ ಪೀಸ್ ನಾರ್ಮಲ್ ಆಗಿ, ರಾಹುವಿಗೆ ಸಂಬಂಧಪಟ್ಟಂಥ ಬ್ಲೌಸ್ ಪೀಸ್ ಬಣ್ಣದ್ದು. ಅದೇ ರೀತಿ ಶುಕ್ರ ಆದಿತ್ಯಗಾದರೆ ಶುಕ್ರ ಮತ್ತು ಸೂರ್ಯನಿಗೆ ಸಂಬಂಧಪಟ್ಟಿದ್ದು, ರಾಹು ಮತ್ತು ಗುರು ಆದರೆ ರಾಹು ಮತ್ತು ಗುರುವಿಗೆ ಸಂಬಂಧಪಟ್ಟಿದ್ದು. ಆ ಬಣ್ಣದ ಒಂದು ಬ್ಲೌಸ್ ಪೀಸನ್ನು ತಗೋಬೇಕು. ಹಾಗೆ ಆ ಗ್ರಹಗಳಿಗೆ ಸಂಬಂಧಪಟ್ಟಂತಹ ಧಾನ್ಯವನ್ನು ತೆಗೆದುಕೋಬೇಕು. ಕುಜನಿಗಾದರೆ ತೊಗರಿಬೇಳೆ, ರಾಹುವಿನಿಗಾದರೆ ಉದ್ದಿನಬೇಳೆ ಉದ್ದಿನಕಾಳು, ಗುರುವಿಗಾದರೆ ಕಡಲೆ, ಈ ರೀತಿ ನಾವು ಅದಕ್ಕೆ ಏನು ಬೇಕೋ ಆ ರೀತಿಯ ಒಂದು ಧಾನ್ಯವನ್ನು ತೆಗೆದುಕೊಳ್ಳುವಂಥದ್ದು. ಆ ಧಾನ್ಯ ಅದರ ಜೊತೆ ನೀವೊಂದು ತೆಂಗಿನಕಾಯಿಯನ್ನು ಕೊಡ್ಬೋದು. ಹಾಗೆ ಒಂದು ವೀಳ್ಯದೆಲೆ ತಾಂಬೂಲ ಅಂತೀವಿ, ಅಂದರೆ ವೀಳ್ಯದೆಲೆ ಅಡಕೆ, ಮತ್ತು ಒಂದು ಹಣ್ಣು, ಬಾಳೆಹಣ್ಣು ಇಟ್ಟರು ಸಾಕು. ಇದಿಷ್ಟನ್ನು ನೀವು ಒಂದು ಕೆಳಗಡೆ ಹಾಸುವಂಥದ್ದು. ಮುಂದೆ ಬ್ಲೌಸ್ ಪೀಸ್ ಇಡೋದು, ಅದರ ಮೇಲೆ ಆ ಧಾನ್ಯವನ್ನು ಹಾಕೋದು, ಅದರ ಮೇಲೆ ಒಂದು ಕಾಯಿ ಇದ್ದರೆ ಕಾಯಿ ಇಡೋದು, ಇಲ್ಲ ತಾಂಬೂಲವನ್ನು ಆದರೆ ತಾಂಬೂಲವ ಇಡೋದು, ಒಂದು ಹಣ್ಣಾದರೆ ಹಣ್ಣನ್ನು ಇಡುವಂಥದ್ದು. ಇಟ್ಟು ಆ ಗ್ರಹಗಳಿಗೆ ಸಂಬಂಧಪಟ್ಟಂತಹ ಜಪವನ್ನು ನೀವು ಆ್ಯಕ್ಚುಲಿ ನೂರ ಎಂಟು ಸಲ ಮಾಡಬೇಕು ಅಂತಾರೆ, ಬಟ್ ನಾವು ಕೊಟ್ಟಿರುವಂಥ ಇದರಲ್ಲಿ ನೂರ ಎಂಟು ಸಲ ಕೆಲವೊಂದು ಕಡೆ ವರ್ಕ್ ಆಗಲಿಲ್ಲ. ಅದಕ್ಕೋಸ್ಕರ ನಾವು ಹೇಳುವಂಥದ್ದು ನೂರ ಎಂಟು ಇಂಟು ಐದು, ನೂರ ಎಂಟರನ್ನ ಒಂದು ಐದು ಸಲ ಅಂದರೆ ಐದುನೂರನಷ್ಟು ಜಪ ಮಾಡಿ ಅಂತೇಳಿ, ನೂರ ಎಂಟರದಂಗೆ ಐದು ಮಾಲೆಯನ್ನು ಜಪ ಮಾಡಿ ಹೇಳಿ. ಕುಜಗ್ರಹ ಮತ್ತು ಕುಜರಾಹುವನ್ನು ಮಾಡ್ತೀರಿ ಅಂದರೆ ಕುಜನಿಗೆ ಸಂಬಂಧಪಟ್ಟಂತೆ ನೂರ ಎಂಟರ ಮಾಲೆಯನ್ನು ಐದು ಸಲ, ರಾಹು ಗ್ರಹಕ್ಕೆ ಸಂಬಂಧಪಟ್ಟಂತೆ ನೂರ ಎಂಟು ಮಾಲೆಯ ಒಂದು ಐದು ಸಲ, ಆ ಥರ ಮಾಡಿ ಅದನ್ನು ಗಂಡು ಕೊಟ್ಟು ನವಗ್ರಹಗಳಿರುವಂತಹ ದೇವಸ್ಥಾನದಲ್ಲಿ ಕೊಡಬೇಕು. ನವಗ್ರಹಗಳಿರಬೇಕು, ಅಲ್ಲಿ ಹೋಗಿ ಆ ದೇವಸ್ಥಾನಕ್ಕೆ ದಾನ ಕೊಟ್ಟು ಬರಬೇಕು. ಆ ದಾನ ಕೊಟ್ಟು ಬಂದು ನಿಮ್ಮ ಶಕ್ತಿ ಅನುಸಾರ ಕಾಣಿಕೆಯನ್ನು ಡಬ್ಬಕ್ಕೆ ಹಾಕಿ ಬನ್ನಿ. ಇದು ಮಾಡೋದ್ರಿಂದ ನಿಮಗೆ ಸಂಧಿಶಾಂತಿ ಸುಲಭವಾಗಿ ಆಗ್ತದೆ. ಆದರೆ ಜಾತಕವನ್ನು ಪರಿಶೀಲನೆ ಮಾಡ್ಕೊಂಡ್ಮೇಲೆ ಮಾಡಿ ಅಂತ ಹೇಳ್ತೇನೆ. ಯಾಕಂದರೆ ಕೆಲವೊಂದು ಸಲ ನಿಮ್ಮ ಎಂಟನೇ ಮನೆ ಅಧಿಪತಿಗೆ ಬರುವಂತಹ ದಶೆ ಸ್ಟಾರ್ಟ್ ಆಗ್ತಾ ಇದೆ ಅಂತ ಆದರೆ ಅಪಮೃತ್ಯು ಕಾಟ ಈ ಥರದ್ದೆಲ್ಲ ಸಮಸ್ಯೆ ಇದ್ದಿರ್ತದೆ. ಆವಾಗ ಕೆಲವೊಂದು ಕಡೆ ಈ ಸಣ್ಣ ಪುಟ್ಟ <clears throat> ಪರಿಹಾರಗಳು ನಿಮಗೆ ವರ್ಕ್ ಆಗದೆ ಇರುವ ಇರ್ಬೋದು. ಆಗ ಅದಕ್ಕೆ ಸಪ್ರೇಟ್ ಆಗಿರುವಂಥ ಒಂದು ಪರಿಹಾರಗಳು ಬೇಕಾಗ್ಬೋದು. ಅದಕ್ಕೋಸ್ಕರ ನೀವು ಸಂಧಿಶಾಂತಿಯನ್ನು ಮಾಡಿಕೊಂಡಿದ್ದ ನಂತರವೂ ಸಹ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಳ್ಳಿ. ಯಾವ ದಶೆ ನಡೀತಾ ಇದೆ, ಯಾವ ಮನೆ ಆ್ಯಕ್ಟಿವೇಟ್ ಆಗಿದೆ, ಏನು ಸಮಸ್ಯೆ ಅನ್ನೋದನ್ನು ಮಾಡ್ಕೊಳ್ಳಿ ಅನ್ನೋ ಒಂದು ಒಂದು ಎಚ್ಚರಿಕೆಯನ್ನು ಇಟ್ಕೊಳ್ಳಿ ಅಷ್ಟೇ ಅಂತ ಹೇಳ್ತೀನಿ. ಈ ಸಂಧಿಶಾಂತಿಯನ್ನು ಯಾರು ಬೇಕಾದರೂ ಮಾಡ್ಕೋಬೋದು. ಆ ಸಂಧಿಶಾಂತಿ ಸಮಯದಲ್ಲಿ ಮಾಡಿಕೊಂಡ್ರೆ ಭಾಳ ಒಳ್ಳೆಯದಿದು. ಅದ್ರ ನಂತರ ಮಾಡಿದ್ರೆ ಅದು ಪ್ರಯೋಜನ ಇಲ್ಲ. ಆ ಸಮಯದಲ್ಲಿ ಮಾಡ್ಕೊಳ್ಳಿ ಅಂತ ಹೇಳ್ಕೊತೇನೆ. ನಮಸ್ಕಾರ.